Hi friends, good morning. ನಿಮ್ಮ SiRi MaNeಗೆ ಸ್ವಾಗತ. ಇನ್ಮೇಲೆ ಆದಷ್ಟು ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ಯಾಕಂದರೆ ಬೈಯೋರು ಜಾಸ್ತಿ ಆಗಿಬಿಟ್ಟಿದ್ದೀರಾ, ಸುಷ್ಮಾ ನಿಮ್ಮ ಕೊಬ್ಬು ಜಾಸ್ತಿ ಆಗಿದೆ, ಕೊಬ್ಬು ಜಾಸ್ತಿ ಆಗಿದೆ ಅಂತ. ನಿಜ ಕೊಬ್ಬು ಜಾಸ್ತಿ ಆಗಿದೆ, ಅದಕ್ಕೆ ಫ್ಯಾಟ್ <laughs> ಜಾಸ್ತಿ ಆಗಿ ದಪ್ಪ ಆಗ್ಬಿಟ್ಟಿದ್ದೀನಿ. ಇವಾಗ ಅದನ್ನು ಕರಗ್ಸೋಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದೀನಿ. ನನಗೆ ಅನಿಸ್ತದೆ ನನ್ನ ಕೈಯೆಲ್ಲ ನೋಡಿಕೊಂಡ್ರೆ ಹೆವಿ ದಪ್ಪ ಆಗಿದೆ ಅಂತ. ಅದಕ್ಕೆ ನನ್ನ ಒಂದು ಚಾರ್ಟ್ ರೆಡಿ ಆಗಿದೆ, ವೆಯ್ಟ್ ಲಾಸ್ ಜರ್ನಿ ಚಾರ್ಟ್. ಮತ್ತು ಅದೇ ಹಳೆಯದು ಹಾಂ ನನ್ನ ಜೊತೆಗೆ ಇವರು ಅನ್ನೋ ಥರ.
Even mine.
ಇವಾಗ ಬ್ರೇಕ್ಫಾಸ್ಟು ಮಕ್ಕಳಿಗೆ ಮಾತ್ರ, ನಾನು ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೀನಿ. ಟುಡೇ ಬ್ರೇಕ್ಫಾಸ್ಟ್ ಓನ್ಲಿ ಪಪ್ಪಾಯ. ಏಕೆಂದರೆ ರಾತ್ರಿ ಹೊಟ್ಟೆ ಹಸಿವು ಆಗಿತ್ತು, ಪಲಾವ್ ಸೂಪರಾಗಿತ್ತು, ಚೆನ್ನಾಗಿ ಪಲಾವ್ ತಿಂದೆ. ಅದ್ರ ಜೊತೆಗೆ ನಮ್ಮ ಚಿಕ್ಕಮ್ಮ ಅವರು ಹೋಳಿಗೆ ಮಾಡ್ಕೊಂಬಂದಿದ್ರು, ಕಾಯಿ ಹೋಳಿಗೆ. ಅದು ಬೇರೆ, ಅಂದರೆ ಅದು ಮನೆಗೆ ಹೋದರೆ ಬಿಡಲಿಲ್ಲ, ತಿನ್ನಿ ತಿನ್ನಿ ತಿನ್ನು ತಿನ್ನು ತಿನ್ನು, ತಮ್ಮನು ಚಿಕ್ಕಮ್ಮ ಎಲ್ಲ, ಇನ್ನೇನು ಮಾಡೋದು, ಎಲ್ಲ ತಿನ್ನಲ್ಲ, ಹೊಟ್ಟೆ ಒಂಥರ ಫುಲ್ ಆದಂಗೆ ಆಗ್ಬಿಡಿದೆ. ಇನ್ನೂ ಜೀರ್ಣನೇ ಆಗಿಲ್ಲ ಅನ್ಕೋಬೋದು. ಈಗ ಬೆಳಿಗ್ಗೆ ಎದ್ದು ನಂದು ಅರ್ಧ ಗಂಟೆ ಎಕ್ಸಸೈಸ್ ಮುಗಿದಿದೆ, ಇನ್ನು ಅರ್ಧ ಗಂಟೆ ವಾಕಿಂಗ್ ಬಾಕಿ ಇದೆ. ಇವ್ರನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ವಾಕಿಂಗ್ ಮುಗಿಸ್ಕೊಂಡು ಇನ್ನು ಸಂಜೆ ಅರ್ಧ ಗಂಟೆ, ಬೆಳಿಗ್ಗೆ ಅರ್ಧ ಗಂಟೆ, ಎರಡು ಟೈಮ್ ವಾಕ್ ಮಾಡೋದು ನನ್ನದು. ಮೇಯ್ನ್ ಏನು ಅಂದರೆ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೈಲಿ ನಮ್ಮ ವೆಯ್ಟ್ ಚೆಕ್ ಮಾಡ್ಕೋಬೇಕು, ಬುಕ್ಕಲ್ಲಿ ಬರೆದಿಟ್ಕೋಬೇಕು. ದಿನದಿಂದ ದಿನಕ್ಕೆ ನಾವು ಎಷ್ಟು ಕಡಿಮೆ ಆಗ್ತಾಯಿದ್ದೀವಿ ಅಥವಾ ಜಾಸ್ತಿ ಆಗ್ತಾಯಿದ್ದೀವಿ, ಊಟದಲ್ಲಿ ಏನು ನಾವು ತಪ್ಪು ಮಾಡ್ತಾಯಿದ್ದೀವಿ ಎಲ್ಲನೂ ಕೂಡ ನಾವು ಮೆನ್ಷನ್ ಮಾಡ್ಕೋಬೋದು. ಹಾಗಾಗಿ ಇವತ್ತು ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಶುರು ಮಾಡಿದ್ದೀನಿ. ಇನ್ನು ಸ್ಟ್ರಿಕ್ಟಾಗಿ ಒಂದು ತಿಂಗಳು ಕಂಪಲ್ಸರಿ ಮಾಡ್ತೀನಿ. ಒಂದು ತಿಂಗಳಲ್ಲೇ ಗೊತ್ತಾಗೋಗ್ಬಿಡತ್ತೆ ನನಗೆ ವೆಯ್ಟ್.
ನಮ್ಮಮ್ಮ ವಾಕಿಂಗ್ ಅಂದ್ರೆ ನನ್ನ ಸೈಕಲ್.
ಹ್ಞೂ
ಯಾಕೆ
ಅದಕ್ಕೆ ಅಂದ್ಕೊಂಡಿದ್ದೀನಿ ಎಷ್ಟೇ ಕೆಲಸ ಇದ್ದರೂ
ಅಕ್ಕ, ನಾನು ಡಯಟಲ್ಲಿ ಇದ್ದೀನಿ. ಕಾಲು ಭಾಗ ಚಪಾತಿನ ಬೇಡ ನನಗೆ, ಇನ್ನ ಮುಕ್ಕಾಲು ಭಾಗ ಚಪಾತಿ ಮತ್ತು ಇನ್ನೂ ಒಂದು ಚಪಾತಿ. ಅದೇ ಯಾವುದೋ ಎಮ್ ಆರ್ ಪಿ ಮೂವಿಲಿ ನಾನು ಡಯಟಲ್ಲಿ ಇದ್ದೀನಿ, ಒಂದು ಇಡ್ಲಿ ಇಟ್ಬಿಟ್ಟು ಹೇಳ್ತೀನಿ.
ನೀನು ಅಲ್ಲಿ ಡಯಟಲ್ಲಿ ಇದೆಯಾ ಅಂದ್ಬಿಟ್ಟು ಒಂಚೂರು ಇಟ್ಬಿಡು ಇಟ್ಬಿಡು ಇಟ್ಬಿಡ್ತೀನಿ.
ಅದೇ ಫಸ್ಟ್ ಇಷ್ಟ ಆಯ್ತು.
ಹಾಂ ಆಯಿತು, ಓಕೆ, ಹೋಗಿ ಸ್ನಾನ ಮಾಡ್ಕೊಂಬ, ಟೈಮ್ ಆಯಿತು.
ಆಮೇಲೆ ಅರ್ಧ
ಈಗ ಅದಕ್ಕೆ ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಟೊಮೆಟೊ ಗೊಜ್ಜು ಚಪಾತಿ ಮಾಡ್ತಾಯಿದ್ದೀನಿ. ಹಂಗೂ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂದ್ಕೊಂಡೆ. ನಿನ್ನೆ ಅಮ್ಮ ಬೀಟ್ರೋಟ್ ಪಲ್ಯ ಮಾಡಿದ್ದು, ಅದನ್ನು ಕೊಟ್ಟಿದ್ದಾರೆ. ಸ್ವಲ್ಪ ಇದೆ ಬೀಟ್ರೋಟ್ ಪಲ್ಯ, ಒಂಚೂರು ಬಿಸಿ ಮಾಡೋದು. ಅದ್ರ ಜೊತೆಗೆ ಈರುಳ್ಳಿ ಟೊಮೆಟೊ ಹಾಕಿ ಟೊಮೆಟೊ ಗೊಜ್ಜು ಮಕ್ಕಳು ಭಾಳ ಇಷ್ಟಪಡ್ತಾರೆ, ಅವರಿಗೋಸ್ಕರ.
ಈಗ ಎಣ್ಣೆ ತುಪ್ಪ ಎಲ್ಲ ಕಡಿಮೆ ಅಲ್ಲ, ಎಣ್ಣೆನ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ, ಅಡುಗೆಗಳಿಗೂ ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀನಿ. ಮಗಳು ಅದೇ ಹೇಳಿದ್ರು, ಒಂದು ಸೌಟ್ ಎಣ್ಣೆ ಹಾಕೋ ಬದಲು ಎರಡೇ ಎರಡು ಸ್ಪೂನ್ ತುಪ್ಪ ಹಾಕಮ್ಮ ಅಂತ. ಹಾಗಾಗಿ ಎಲ್ಲ ಕಡಿಮೆ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಆಗಿತ್ತು. ಎಲ್ಲನೂ ತುಂಬ ಚೆನ್ನಾಗಿ ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೆ. ಬಟ್ ಮಧ್ಯದಲ್ಲಿ ಆ ಥರ ಆಯಿತು. ಲಾಸ್ಟ್ ವ್ಲಾಗಲ್ಲಿ ನಂಗೆ ಏನಾಯಿತು ಅಂತ ಹೇಳಿದೆ. ಬಟ್ ಎಲ್ಲರೂ ಯಾವ ಹಣ್ಣು ತಿಂದ್ರಿ ಏನು ಹೇಳಿ ಅಂತೀರಾ. ನಂಗೊಂದು ಸ್ವಲ್ಪ ಟೈಮ್ ಬೇಕು, ಯಾಕಂದರೆ ನಾನು ನಿಮ್ಮ ಹತ್ರ ಡೈರೆಕ್ಟಾಗಿ ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ಸ್ ಕೊಡಬೇಕು. ಸುಮ್ಮನೆ ಹಣ್ಣಿನ ಹೆಸರು ಹೇಳಿಬಿಟ್ರೆ ಅದು ಸರಿ ಹೋಗಲ್ಲ. ಯಾಕಂತಂದರೆ ಯಾವುದೇ ಒಂದು ನಾವು ಹೇಳಬೇಕು ಅಂತಂದರೆ ಏನಾಯಿತು ಅಥವಾ ಏನಿದೆ, ಡಾಕ್ಟರ್ ನಮಗೇನು ಹೇಳಿದ್ದಾರೆ ಅದನ್ನು ಕರೆಕ್ಟಾಗಿ ನಾವು ನಿಮಗೆ ಹೇಳಿದ್ರೆ ಅದೊಂಥರ ಕರೆಕ್ಟಾಗಿ ಒಂದು ಕ್ಲಾರಿಟಿ ಕೊಟ್ಟಂಗಿರುತ್ತೆ. ಅದು ಬಿಟ್ಬಿಟ್ಟು ಸುಮ್ಮನೆ ಏನೋ ಒಂದು ಹಣ್ಣು ಹೆಸ್ರು ಹೇಳ್ಬಿಟ್ಟು ಇದರಿಂದ ಹೆಂಗಾಯಿತು ಈ ಥರ ಅಂತಂದರೆ ನಿಮಗೂ ಕೂಡ ಗಾಬರಿ ಆಗುತ್ತೆ. ಕೆಲವೊಬ್ಬರಿಗೆ ಅದನ್ನು ಬೇರೆ ಥರನೇ ತೊಗೊಳ್ಳೋರಿರ್ತೀರ, ಅದಕ್ಕೊಂಥರ ಕಮೆಂಟ್ಸ್ ಎಲ್ಲ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ನಿಮ್ಮ ಹತ್ರ ಡೈರೆಕ್ಟಾಗಿ ಕೂತು ಮಾತಾಡೋ ಥರ ನನಗೆ ಇನ್ನೂ ಅಷ್ಟು ಸುಸ್ತು ಕಡಿಮೆ ಆಗಿಲ್ಲ, ಇನ್ನೂ ಸ್ವಲ್ಪ ಸುಸ್ತು ಇರೋದ್ರಿಂದ ನನಗೆ ನೀಟಾಗಿ ಮಾತಾಡೋದಕ್ಕಾಗಲಿ ಕೂತ್ಕೊಂಡು ಹೇಳೋದಕ್ಕಾಗಲಿ ಆಗ್ತಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಇನ್ಯಾವುದೇ ಕಾರಣಕ್ಕೂ ಅಲ್ಲ. ಅದಕ್ಕೆ ಸುಮ್ಮ ಸುಮ್ಮನೆ ಲಾಸ್ಟ್ ವ್ಲಾಗಲ್ಲಿ ಸುಮಾರು ಜನ ಸುಮಾರು ಥರ ಹಾಕಿದ್ರಿ, ಬಟ್ ಅದೆಲ್ಲನೂ ಕೂಡ ಡಿಲೀಟ್ ಆಗೋಗ್ಬಿಡುತ್ತೆ. ಇವಾಗೆಲ್ಲ ಯೂಟ್ಯೂಬಲ್ಲಿ ತುಂಬಾ ಒಳ್ಳೊಳ್ಳೆ ರೀತಿಯಾದಂಥ ಒಂದು ಏನಂತ ಹೇಳ್ತಾರೆ ಕಮೆಂಟ್ಸಲ್ಲಿ ಬಂದ್ಬಿಟ್ಟಿದೆ. ಮೊದಲೆಲ್ಲ ಏನು ಅಂತಂದರೆ ಕೆಲವೊಂದು ಕಮೆಂಟ್ಸ್ಗಳೆಲ್ಲನೂ ಕೂಡ ನಾವು ಹೈಡ್ ಮಾಡಬೇಕಾಗಿತ್ತು, ನಾವು ಡಿಲೀಟ್ ಮಾಡಬೇಕಿತ್ತು. ಬಟ್ ಇವಾಗ ಆ ಥರ ಅಲ್ಲ. ಕೆಲವೊಂದು ನಾವು ಏನಾದರೂ ಬ್ಲಾಕ್ ಲಿಸ್ಟ್ ಹಾಕಿದರೆ ಅವ್ರು ಏನೇ ಮಾಡಿದ್ರು ನಮಗೆ ತೋರಿಸುತ್ತೆ, ಬಟ್ ಅದನ್ನು ಹೊರಗಡೆ ಜನಕ್ಕೆ ಅದು ತೋರಿಸೋದಿಲ್ಲ. ಈ ಥರದ್ದೆಲ್ಲ ತುಂಬಾ ಚೇಂಜಸ್ ಆಗಿರೋದ್ರಿಂದ ನಾವು ಆರಾಮ್ಸಾಗೆ ಯೂಟ್ಯೂಬಲ್ಲಿ ಯಾರಿಗೇನಾದರೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ತಾ ಇಲ್ಲ ಇತ್ತೀಚೆಗೆ. ಬಟ್ ಲಾಸ್ಟ್ ವ್ಲಾಗಲ್ಲಿ ಸುಮಾರು ಜನ ಸುಮಾರು ಥರ ಕಮೆಂಟ್ಗಳು ಹಾಕಿದ್ರಿ. ಓಕೆ, ಅದಕ್ಕೆ ನಾನೆಲ್ಲ ಉತ್ತರ ಕೊಡ್ತೀನಿ, ಸ್ವಲ್ಪ ಟೈಮ್ ಕೊಡಿ. ಯಾಕಂದರೆ ಸುಮ್ಮನೆ ಏನೋ ಒಂದು ಹಣ್ಣಿನ ಹೆಸ್ರು ಹೇಳಿದ್ರೆ ನಿಮಗೂ ಕೂಡ ಗಾಬರಿ ಆಗುತ್ತೆ, ಅಥವಾ ಯಾಕೆ ಏನು ಅದಕ್ಕೆ ಸುಮಾರು ಪ್ರಶ್ನೆಗಳು ಬರುತ್ತೆ. ನನಗೇನೆಂದರೆ ನಾನು ನಿಮಗೆ ಕೂತ್ಕೊಂಡು ಕರೆಕ್ಟಾಗಿ ಕ್ಲಾರಿಟಿಯಾಗಿ ಕ್ಲಿಯರಾಗಿ ಹೇಳಬೇಕು, ಏನಾಯಿತು ಎತ್ತ, ಡಾಕ್ಟ್ರ್ ಏನು ಹೇಳಿದ್ರು ನಮಗೆ, ಆ ನಂತರ ನಾನು ಎಷ್ಟು ದಿನ ಬೇಕಾಗಿತ್ತು ಅದನ್ನೆಲ್ಲ ತಡ್ಕೊಂಡು ರಿಕವರ್ ಆಗೋದಕ್ಕೆ, ಅವೆಲ್ಲ ಕ್ಲಿಯರಾಗಿ ಹೇಳಿದ್ರಲ್ವ ನಿಮಗೂ ಗೊತ್ತಾಗೋದು. ಆದಷ್ಟು ಬೇಗ ಇನ್ನೊಂದು ಟೂ ಆರ್ ತ್ರೀ ಡೇಸಲ್ಲಿ ಹೇಳ್ತೀನಿ. ಇವತ್ತು ಬೆಳಗ್ಗೆನೇ ಚಪಾತಿ ಮಕ್ಕಳಿಗೆ ಪಲ್ಯ ಮಾಡಿ ಕಳಿಸಿದ್ದಾಯಿತು. ನಾನಂತೂ ಫುಲ್ಲು ಪಪಾಯ ಜೊತೆಗೆ ಒಂದು ಮಗ್ಗು ಮಾಲ್ಟ್ ಈ ಥರನೇ ನನ್ನ ಒಂದು ಬ್ರೇಕ್ಫಾಸ್ಟ್ ಇತ್ತು. ಆ ನಂತರ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಎಲ್ಲನೂ ಇತ್ತು, ಕೆಳಗಡೆನೂ ಕೆಳಗಡೆ ಕೆಲಸ ಇತ್ತು, ಅದನ್ನು ಮುಗಿಸಿ ಮೇಲೆ ಬಂದು ಈ ಮನೆಗೆಲ್ಲ ಶೋ ಪ್ಲ್ಯಾಂಟ್ ಎಲ್ಲ ಇಟ್ಕೊಂಡ್ಬಿಡ್ತೀವಿ. ಇಟ್ಕೊಳ್ಳೋದು ಹೆಚ್ಚಲ್ಲ ಶೋ ಪ್ಲ್ಯಾಂಟ್ನ, ಬಟ್ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ವಾಸ್ತು ಗಿಡ ಮನೆಯಲ್ಲೇ ಇದು ಅಮ್ಮ ಕೊಟ್ಟಿದ್ದು. ಏನಂದರೆ ಗಿಡಗಳೆಲ್ಲ ಹೊರಗಡೆ ಇದ್ದರೆ ಮಳೆ ನೀರು ಬಂದಾಗ ಎಲೆ ಎಲ್ಲ ಕ್ಲೀನ್ ಆಗ್ತಾ ಇರತ್ತೆ. ಹಾಗಾಗಿ ನಮಗೆ ಏನು ಗಿಡದ ಎಲೆ ಎಲ್ಲ ಒರೆಸ್ಬೇಕು ಮಾಡಬೇಕು ಅನ್ನೋದಿರೋದಿಲ್ಲ. ಬಟ್ ನಾವು ಮನೆ ಒಳಗಡೆ ಇಟ್ಕೊಳ್ಳೋಂಥ ಪ್ಲ್ಯಾಂಟ್ಸ್ಗಳಿಗೇನು ಅಂದರೆ ಅದನ್ನೆಲ್ಲ ನೀಟಾಗೆ ಕ್ಲೀನ್ ಮಾಡ್ತಾ ಇರಬೇಕು, ಒರೆಸ್ತಾ ಇರಬೇಕು ಧೂಳು ಕೂತ್ಕೊಂಡಾಗ, ಮತ್ತು ನೀರೆಲ್ಲ ಸ್ಪ್ರೇ ಮಾಡಬೇಕು. ಬಟ್ ನಮಗೇನಂತಂದರೆ ಇಲ್ಲಿ ಇಟ್ಟಿರೋ ವಾಸ್ತು ಗಿಡ ಅಂದರೆ ಟಿ ವಿ ಪಕ್ಕ ಇಟ್ಟಿರೋ ವಾಸ್ತು ಗಿಡಕ್ಕೆ ನೀರೆಲ್ಲನೂ ಕೂಡ ಆ ಎಲೆಗಳಿಗೆ ಸ್ಪ್ರೇ ಮಾಡೋಕ್ಕಾಗಲ್ಲ. ಯಾಕಂದರೆ ಸ್ಪ್ರೇ ಮಾಡಿದ್ರೆ ಕಂಪ್ಲೀಟ್ ನಮ್ಮ ಟಿ ವಿ ಕ್ಯಾಬಿನೆಟೆಲ್ಲ ಏನಿದೆ ಅದೆಲ್ಲ ಹಾಳಾಗತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಜಸ್ಟು ಹಾಗೆ ಒದ್ದೆ ಬಟ್ಟೆಲೆ ಎಲೆನೆಲ್ಲ ಅದ್ರ ಮೇಲೆ ಧೂಳು ಕೂತಿರೋದೆಲ್ಲ ಒರೆಸ್ತಾ ಇರ್ತೀನಿ. ಆನಂತರ ಮನೆ ಕೆಲಸ ಎಲ್ಲ ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ಮಧ್ಯಾಹ್ನ ಊಟಕ್ಕೂ ಕೂಡ ಇಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಇವತ್ತು ಊಟ ಬಂದು ಮುದ್ದೆ ಜೊತೆಗೆ ಮಜ್ಜಿಗೆ ಸಾಂಬಾರು ಇದನ್ನೇ ಮಾಡ್ಕೊತಾ ಇದ್ದೀನಿ. ಈ ಒಂದು ಬಿಸಿಲಿಗೆಲ್ಲ ಬೆಟರ್ ತಂಪು ಅಂತ ಹೇಳ್ಬೋದು ಮಜ್ಜಿಗೆ ಸಾಂಬಾರೆಲ್ಲ. ಅದಕ್ಕೆ ಹಾಗಾಗಿ ಮಜ್ಜಿಗೆ ಸಾರು ಮಾಡಿದ್ದೆ. ಜೊತೆಗೆ ಇಲ್ಲಿ ನೀವು ನೋಡ್ಬೋದು ಏನು ಮುದ್ದೆಗೇನೋ ಎಕ್ಸ್ಟ್ರಾ ಹಿಟ್ಟು ಹಾಕ್ತಿದ್ದಾರಲ್ಲ ಅಂತ. ನಾನು ಇದು ಬಂದು ಮೆಂತ್ಯ ಮುದ್ದೆ ಹಿಟ್ಟು, ಯಾಕಂದರೆ ನಮ್ಮ ಮನೇಲಿ ನಾನು ನನ್ನ ಮಕ್ಕಳಿಗೆಲ್ಲ ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ಮೆಂತ್ಯ ಮುದ್ದೆ ತಿಂತೀವಿ. ಬಟ್ ನಮ್ಮ ಮನೆಯವರು ತಿನ್ನಲ್ಲ. ಅವ್ರಿಗೆ ಇವಾಗೆಲ್ಲ ಸ್ವಲ್ಪ ಸೊಂಟ ನೋವು ಅಂತ ಹೇಳಿ ಆರ್ಥೋಪೆಡಿಕ್ ಹತ್ರ ಎಲ್ಲ ನಾವು ಹೋಗಿ ಫಿಸಿಯೋಥೆರಪಿ ಎಲ್ಲ ಮಾಡಿಸ್ಕೊಂಡ್ರು. ನನಗನ್ಸುತ್ತೆ ಒಂದು ಒಳ್ಳೆ ಊಟದ ಆಹಾರ ಪದ್ಧತಿ ನಾವೇ ಇಟ್ಕೊಂಡ್ರೆ ಇಷ್ಟೆಲ್ಲ ಸರ್ಕಸ್ ಮಾಡೋ ಅವಶ್ಯಕತೆ ಇರಲ್ಲ. ಬಟ್ ಅವರು ಹೇಳೋ ಮಾತು ಕೇಳಲ್ಲ. ನಮ್ಮ ಮನೇಲಿ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಮೆಂತ್ಯ ಮುದ್ದೆ ತಿನ್ನಿ ಅಂದರೆ ಅವ್ರು ತಿನ್ನಲ್ಲ. ಹಾಗಾಗಿ ನಾನು ಈ ಥರ ಅವ್ರಿಗೆ ಮುದ್ದೆ ಮಾಡಿಕೊಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮೆಂತ್ಯ ಮುದ್ದೆ ಹಿಟ್ಟನ್ನು ಕೂಡ ಸೇರಿಸಿ ರಾಗಿ ಮುದ್ದೆ ಜೊತೆ ಮಿಕ್ಸ್ ಮಾಡಿಬಿಟ್ಟು ಕೊಡೋವಂಥದ್ದಿರುತ್ತೆ. ಹೆಣ್ಮಕ್ಳು ನಾವು ಯಾವಾಗಲೂ ಹೀಗೆ ಅಲ್ವಾ, ಮಕ್ಳಿಗಾಗ್ಬೋದು ಅಥವಾ ಮನೆಯವ್ರಿಗೆ ಯಾರಿಗಾದರೂ ಹೆಲ್ತಿಯಾಗಿ ಫುಡ್ ಅವ್ರಿಗೆ ಹೊಟ್ಟೆಗೆ ಹೋಗಬೇಕು ಅಂದರೆ ಯಾವ ರೀತಿಯಾಗಿ ಅವ್ರ ಹೊಟ್ಟೆಗೆ ಕಳಿಸೋದು ಅನ್ನೋದು ಯೋಚನೆ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ನಾನು ಈ ಥರ ಯೋಚನೆ ಮಾಡ್ತೀನಿ. ಗಂಜಿ ಆದರೆ ಕುಡ್ಕೊಂಬಿಡ್ತಾರೆ, ಮಲ್ಟಿಗ್ರೇನ್ ಮಾಡ್ಸೋದನ್ನ ಏನು ಮಾಡ್ತೀನಿ ಬೆಳಗ್ಗೆ ಹೊತ್ತು ಅದನ್ನು ಕುಡಿತಾರೆ. ಬಟ್ ಮೆಂತ್ಯ ಮುದ್ದೆ ಹಿಟ್ಟು ಅವ್ರಿಗೂ ಸ್ವಲ್ಪ ಕಹಿ ಅನಿಸುತ್ತೆ. ಮತ್ತು ಬೆಳಗ್ಗೆ ಹೊತ್ತೆ ಖಾಲಿ ಹೊಟ್ಟೆಲಿ ಅದನ್ನು ನಾನು ನುಂಗಬೇಕಾ ಅಂತ ಅಂತಾರೆ. ಬಟ್ ಬೆಳಗ್ಗೆ ಹೊತ್ತೇ ತಿನ್ನಬೇಕು ಅಂತಲ್ಲ, ಬಟ್ ಅದು ನಾವು ಬೆಳಗ್ಗೆ ಹೊತ್ತೇ ತಿಂಡಿ ಬದಲು ಬ್ರೇಕ್ಫಾಸ್ಟ್ ಬದಲು ಅದನ್ನು ತಿನ್ನೋದ್ರಿಂದ ಬಾಡಿಗೆ ಸ್ಟ್ರೆಂತ್ ಅಂತ. ಯಾವುದನ್ನೇ ಆದರೂ ಆಗಿನ ಕಾಲದವರು ಊಟದ ಒಂದು ಪದ್ಧತಿ ಮಾಡಿದ್ದಾರೆ ಅಂದರೆ ಅದಕ್ಕೆ ಆದಂಥ ಒಂದು ವ್ಯಾಲ್ಯೂ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಂಬಿಟ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಈಗ ನಾವೆಲ್ಲ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ, ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟು ತಿನ್ನಲೇಬೇಕು, ಮಧ್ಯಾಹ್ನ ಮಾತ್ರ ಮುದ್ದೆ ತಿನ್ನಬೇಕು ಅಂತ. ಹಂಗಾಗಿ ಬೆಳಗ್ಗೆ ಹೊತ್ತು ನಮ್ಮ ಮನೆಯವ್ರು ಮುದ್ದೆ ತಿನ್ನಲ್ಲ, ಮಧ್ಯಾಹ್ನ ಹೊತ್ತು ಅವ್ರು ತಿನ್ನೋ ಮುದ್ದೆಗೆ ಈ ಥರ ಮೆಂತ್ಯ ಮುದ್ದೆ ಹಿಟ್ಟನ್ನ ಮಿಕ್ಸ್ ಮಾಡಿ ಮುದ್ದೆ ಮಾಡಿ ಊಟ ಕೊಡುವಂಥದ್ದಿರುತ್ತೆ. ಆನಂತರ ನಾನು ಕೂಡ ಊಟ ಮಾಡಿದ್ದಾಯಿತು. ಸಿಂಪಲ್ಲಾಗೆ ಮಧ್ಯಾಹ್ನ ಮುದ್ದೆ ಅನ್ನ ಸಾರು ಇಷ್ಟೇ, ಇಷ್ಟು ಮಾಡಿ ಮುಗಿಸಿ ಆನಂತರ ಇವಾಗ ಇಲ್ಲಿ ಜಾಮೂನ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇದು ಬಂದು ಅಮ್ಮ ಮನೆಗೆ ತೊಗೊಂಡು ಹೋಗೋದಕ್ಕೆ ಇವತ್ತು ಅಪ್ಪಂಗೆ ವಡೆ ಮತ್ತು ಜಾಮೂನ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬಟ್ ನನ್ನ ತಲೆಗೆ ಬಂದಿದ್ದು ವಡೆ ಪಾಯಸ. ಬಟ್ ಎಲ್ಲರೂ ಹೇಳ್ತಾರೆ ವಡೆ ಪಾಯಸ ಒಟ್ಟಿಗೆ ಮಾಡಬಾರ್ದು ಅಂತ. ನಮಗೇನಂದರೆ ಅಕ್ಕಿ ಪಾಯಸ ಮಾಡಿ ವಡೆ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದಕ್ಕೆ ಭಾಳ ಇಷ್ಟ ಆಗುತ್ತೆ. ಬಟ್ ಎಲ್ಲರೂ ಏನಂತಾರೆ ಅಂದರೆ ಆ ಥರ ಮನೆಯಲ್ಲಿ ವಡೆ ಪಾಯಸ ಒಟ್ಟಿಗೆ ಮಾಡಬಾರ್ದು, ಮಾಡಿದರೆ ಅದು ಒಂಥರ ಸಾವಿನ ಮನೆ ಥರದ್ದು ಏನೋ ಒಂದು ಸಂಕೇತ ಅಂತಾರೆ. ಅದೆಷ್ಟು ಸತ್ಯ ಸುಳ್ಳು ಗೊತ್ತಿಲ್ಲ. ನನಗೆ ಅಮ್ಮ ಹಂಗೆ ಅನ್ನೋದ್ರಿಂದ ನಾನು ಅಕ್ಕಿ ಪಾಯಸ ಮಾಡೋದೇ ಇಲ್ಲ. ಮಾಡಿದರೆ ಬರೀ ಹಾಲು ಪಾಯಸ ಮಾಡ್ತೀನಿ, ಇಲ್ಲಾಂದರೆ ಈ ಥರದ್ದು ಏನಾದರೂ ಜಾಮೂನ್ ಮಾಡಿಬಿಟ್ಟು ಸ್ವೀಟ್ ಮಾಡಿಕೊಂಡು ವಡೆ ಮಾಡೋ ಅಂಥದ್ದು ಇರುತ್ತಷ್ಟೇ. ಇವಾಗ ಹಾಗಾಗಿ ವಡೆಗೆ ನೆನೆಸಿಟ್ಟು ಜಾಮೂನ್ಗೆ ರೆಡಿ ಮಾಡ್ತಾಯಿದ್ದೀನಿ.
ಕೊಡ್ತೀನಿ, ಗ್ಲಾಸ್ ಬೇಡ.
ನೋಡಿ, ನಾನು ತಲೆಗೆ ಎಣ್ಣೆ ಹಚ್ಕೊಳ್ಬೇಕು, ಮಗಳಿಗೂ ತಲೆ ಎಣ್ಣೆ ಹಚ್ಕೊಡ್ತೀನಿ ಅಂದರೆ ಬೇಡ ಅಂತೆ.
ನಾನೇನೋ ಎಣ್ಣೆನೇ ಹಚ್ಬೇಕು ನನಗೆ.
ಅವ್ನು ನಿನಗೂ ಹಚ್ಕೊಡ್ತೀನಿ, ಮಚ್ಕೊಡು ಆಯ್ತು.
ಮಚ್ಕೊಡು ಹಚ್ಕೊಡು ಅನ್ನೋ ಕೇಳಿಸ್ತು ನನಗೆ.
ಎಳ್ನೀರು ಮೇನ್. ಡಯಟ್ ಎಲ್ಲ ನೀವು ಮಾಡ್ತೀರಾ ಅಂದರೆ ಆದಷ್ಟು ವಾಟರ್ ಕಂಟೆಂಟ್ ಇರೋವಂಥ ಫುಡ್ಗಳನ್ನ ಜಾಸ್ತಿ ತೊಗೊತಾ ಇರಬೇಕು. ಅಂದರೆ ಜ್ಯೂಸು, ಫ್ರೂಟ್ಸು, ಆಮೇಲೆ ಎಳ್ನೀರು, ಈ ಥರ ನೀರು ಜಾಸ್ತಿ ಕುಡಿತಾ ಇರಬೇಕು ಫ್ರೆಂಡ್ಸ್.
ಅಂದ್ರೆ ದಪ್ಪ ಇರಲಿಲ್ಲ.
ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ನೀವು ಈ ರೀತಿ ಫಾಲೋ ಅಪ್ ಮಾಡ್ಕೊಂಬರ್ಬೇಕು.
ದಪ್ಪ ಇತ್ತು.
ನಾನು ನೋಡ್ತೀನಿ ಎಷ್ಟು ದಿನ ಮಾಡ್ತೀನಿ ಅಂತ. ಈಗ ಇವಾಗ ಸಂಜೆ ಒಂದು ನಾಲ್ಕೂವರೆ ಟೈಮ್. ಈ ಟೈಮಲ್ಲಿ ಇವಾಗ ಒಂದು ಎಳನೀರು ಮತ್ತು
ಎಳ್ನೀರು ಮಮ್ಮ, ನಂಗೆ ಎಳನೀರು ಅನ್ನೋ ಕೇಳಿಸ್ತು.
ಎಳನೀರೇ, ಎಳ್ನೀರು ಅನ್ನೋದು ಎಳನೀರು ಅಂತಲೇ ಕರೆಯೋದು.
ಯಾವುದೋ ಒಂದು
ಕೊಡಿ, ಇದಕ್ಕೆ ಕೊಡ್ರೋಣ ಕೊಡಿ.
ಚಾಕ್ಲೇಟ್.
ನೋ ನಥಿಂಗಪ್ಪ, ನಂಗೆ ಬೇಡ, ನಾನು ಚಾಕ್ಲೇಟ್ಸ್ ಎಲ್ಲ ತಿನ್ನಲ್ಲ, ಸಾರಿ.
ಚಾಕ್ಲೇಟ್ ಏನು ಫ್ಯಾಟ್ ಇರಲ್ಲ.
ಬೇಡ, ನನಗೆ ಬೇಡ, ನನಗೆ ಹಲ್ಲು ಕ್ಯಾವಿಟೀಸ್ ಆಗಿದೆ.
ನಂಗೋಸ್ಕರ ನಂಗೋಸ್ಕರ ಕ್ಯಾವಿಟಿ.
ಎಸ್, ಲಿಟಲ್ ಬಿಟ್ ಕೊಡು. ಏನು ಡಾರ್ಕ್ ಚಾಕ್ಲೇಟಾ?
ಇದು ಯಾರಿಗೆ ಗೊತ್ತು?
ನಾನು ಡಯಟಲ್ಲಿ ನಂಗೆ ಬೇಡ,
ನನಗೆ ಹಲ್ಲು
ಹ್ಮ್
ನಂಗೆ ಬೇಡ, ನಾನು ಡಯಟಲ್ಲಿ ಇದ್ದೀನಿ.
ಇಲ್ಲಿ ಕ್ಯಾವಿಟೀಸ್ ಆಗಿದೆ ಇಲ್ಲಿ ನನಗೆ, ಅದು ರೂಟ್ ಕ್ಯಾನಲ್ ಮಾಡಿಸ್ಬೇಕಿನ್ನ, ಹಾಗಾಗಿ
ಹ್ಮ್ ಗೊತ್ತು.
ಅಮ್ಮ, ನಂಗೆ ಚಾಕ್ಲೇಟ್ ಬೇಡ, ನಾನು ಡಯಟಲ್ಲಿ ಇದ್ದೀನಿ.
ಯಾಕಂದ್ರೆ ಅದು ತಿನ್ಕೊಂಬಂದ ಆಗಲೇ, ಅದಕ್ಕೆ.
ಅದಕ್ಕೋಸ್ಕರ ನಾನು ಚಾಕ್ಲೇಟು ತಿಂತಾ ಇಲ್ಲ. ಚಾಕ್ಲೇಟ್ ತಿಂದಷ್ಟು ಇನ್ನೂ ಜಾಸ್ತಿ ಆಗುತ್ತೆ ಹಲ್ಲೊಳ್ಕಲ್ಲು.
ಹಾಂ, ಬ್ಯಾಗಿಲ್ಲ.
ಈಗ ಆಚೆನೇ ಕೆಚ್ಚಬೇಕು, ಇಲ್ಲಿ ಕೆಚ್ಚಕ್ಕಾಗಲ್ಲ. ಇವರೆಲ್ಲ ಕುಡ್ದು ನನಗೆ ತೊಗೊಂಬಂದಿರೋದು. ಚಿಟ್ಟು, ಎರಡು ಕುಡ್ದೇನೋ ನೀನು?
ಹಾಂ ಹಾಂ,
ನಿಜ? ಯಾಕಪ್ಪ ಎರಡು ಕುಡ್ದೆ?
ಅಪ್ಪನೇ ಕೊಟ್ಟಿದ್ದು.
ನಮ್ಮಪ್ಪ ಕುಡಿಲಿಲ್ವಾ?
ಇಲ್ಲ.
ಯಾಕಂತೆ?
ಗೊತ್ತಿಲ್ಲ, ಒಂದು ಚಿಕ್ಕದಿತ್ತು, ನೀರು ಕಡಿಮೆ ಆದ್ರೆ ನಾನು ಕೊಡಿ ಅಂದೆ.
ಊಟ ಮಾಡ್ಕೊಂಬಂದಿದ್ರು ನಿಮ್ಮಪ್ಪ ಲೇಟಾಗಿ.
ಮಮ್ಮ, ಸದ್ಯಕ್ಕೆ ಡೈರಿ ಬ್ಯಾಗ್ ಸಿಕ್ಕಿಲ್ಲ, ಇದನ್ನ ಹಾಕ್ತಾ ಇದ್ದೀನಿ.
ಅದಕ್ಕೆ.
ಅದೇನು ಕಾಯಿ ಇರೋದು ಕೊಟ್ಟು ಕಳ್ಸಿದ್ದಾರೆ ಅನ್ಸುತ್ತೆ. ಓಪನ್ ಮಾಡೋದು ಕಾಯಿ
ಅದ.
ಕಾಯಿ ಇದೆ ಒಳಗಡೆ.
ಈಗಂತೂ ಬೇಸಿಗೆ ತುಂಬಾ ಸೆಕೆ ಜಾಸ್ತಿ ಅಂತ ಹೇಳ್ಬೋದು. ಅಷ್ಟು ಸೆಕೆ ಫೀಲ್ ಆಗ್ತಿರುತ್ತೆ, ಬಿಸಿಲು ಜಾಸ್ತಿ ಇದೆ. ಬೇಸಿಗೆ ಆಲ್ರೆಡಿ ಹೆಂಗಪ್ಪ ಕಳೆಯೋದು ಅನ್ನೋ ಥರ ಅಷ್ಟು ಬಿಸಿಲು. ಈ ಟೈಮಲ್ಲಿ ಜಾಸ್ತಿ ವಾಟರ್ ಕಂಟೆಂಟ್ ಇರೋದನ್ನ ತೊಗೋಬೇಕು. ಮೇಯ್ನ್ ಎಲ್ಲರೂ ಡಾಕ್ಟರ್ಸ್ ಹೇಳೋದೇ ಅದು, ನನಗೆ ಡಾಕ್ಟರ್ ಹೇಳಿದ್ದು ಅದು, ಡಿಹೈಡ್ರೇಷನ್ ಆಗೋಗ್ಬಿಡುತ್ತೆ, ಆದಷ್ಟು ವಾಟರ್ ಕಂಟೆಂಟ್ನ ಜಾಸ್ತಿ ತೊಗೊಳ್ಳಿ ಅಂತ. ಹಾಗಾಗಿ ಸ್ವಲ್ಪ ನೀರಿನಂಶ ಇರುವಂಥದ್ದನ್ನು ಜಾಸ್ತಿ ತೊಗೊಳ್ಳಿ. ಎಳ್ನೀರೇ ಕುಡಿಬೇಕು ಅಥವಾ ಹಣ್ಣೇ ತಿನ್ನಬೇಕು ಅನ್ನೋದಿಲ್ಲ. ನಿಮ್ಮ ಮನೇಲಿ ಏನು ನೀವು ಅಡುಗೆ ಮಾಡ್ತೀರಾ ಹೊಟ್ಟೆ ತುಂಬ ಊಟ ಮಾಡಿ. ಬಟ್ ಏನಂದರೆ ಅಟ್ಲೀಸ್ಟು ಬೆಳಗ್ಗೆ ಸಂಜೆ ಯಾವಾಗಲಾದರೂ ಟೈಮ್ ಫ್ರೀ ಮಾಡ್ಕೊಂಡು ವಾಕಿಂಗ್ ಮಾಡಿ. ಅನ್ನದ ಅನ್ನ ತಿನ್ನೋದನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ಅಷ್ಟೇ ಸಾಕು. ಎಲ್ಲೋ ಒಂದು ಕಡೆ ನಾವು ಹೇಳೋದು ಸುಲಭ, ಬಟ್ ಕೆಲವೊಂದು ಟೈಮಲ್ಲಿ ನಮಗೆ ಸಿಚುವೇಶನ್ ಅದು ಮಾಡೋದಕ್ಕೆ ನಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಎಲ್ಲೋ ಒಂದು ವಾರ ಮೇಂಟೈನ್ ಮಾಡ್ತೀನಿ ಅನಿಸುತ್ತೆ, ಅಷ್ಟರಲ್ಲೇನೋ ಮತ್ತೆ ಅನ್ಬ್ಯಾಲೆನ್ಸ್ ಅನ್ನೋ ಥರ ಆಗ್ಬಿಟ್ಟು ಮತ್ತೆ ನಂದು ಹಳೇ ಸೈಕಲ್ ಅನ್ನೋ ಥರ ಅದೇ ಕತೆ ಅನ್ನೋ ಥರ ಆಗೋಗ್ಬಿಡುತ್ತೆ. ಬಟ್ ಅಂದ್ಕೊಂಡಿದ್ದೀನಿ ಈ ಸರಿ ಇಲ್ಲ, ಕರೆಕ್ಟಾಗಿ ಮಾಡಬೇಕು. ಅಟ್ಲೀಸ್ಟ್ ನಾನು ಒಂದು ತಿಂಗಳಿಗೆ ಒಂದರಿಂದ ಒಂದು ಒಂದೂವರೆ ಅಥವಾ ಎರಡು ಕೆ ಜಿ ಒಳಗಡೆ ಕಮ್ಮಿ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಏನು ಅಂತ ಅಂತ. ಇವಾಗ ಮಕ್ಕಳೆಲ್ಲ ಬಂದಿದ್ದಾಯಿತು, ಅವರು ಕೂಡ ಎಳನೀರೆಲ್ಲ ಕುಡ್ಕೊಂಬಂದಿದ್ರು, ನಾನು ಕೂಡ ಎಳನೀರೆಲ್ಲ ಕುಡ್ದಿದ್ದಾಯಿತು. ಆನಂತರ ಮಗಳು ಟ್ಯೂಷನ್ಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ರು. ಮಗ ಅಮ್ಮ ಸ್ವಲ್ಪ ಸೈಕಲೆಲ್ಲ ತುಳ್ಕೊಂಬರ್ತೀನಿ ನಾನು ಹೋಗಿ ಅಂತ ಹೇಳಿ ಅವನು ಹೋಗ್ತಿದ್ದ. ನಾನಂತೂ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ರಾತ್ರಿವರೆಗೂ ಬರೀ ಕೆಲಸ ಅನ್ನೋ ಥರನೇ ಆಗೋಗ್ಬಿಟ್ಟಿತ್ತು. ಇವತ್ತೊಂಥರ ಫುಲ್ ಕಿಚನ್ ಕೆಲಸ ಅನ್ನೋಂಗೆ, ಜೊತೆ ಕ್ಲೀನಿಂಗ್ ಕೆಲಸ, ಇವೇ ಕೆಲಸಗಳಿರುತ್ತೆ. ಹೆಣ್ಮಕ್ಳಿಗೆ ಸಹಜವಾಗಿ ಮನೇಲಿರೋರಿಗೆ ನಾವು ಫ್ರೀ ಆದರೆ ಮಾತ್ರ ಫ್ರೀ. ನಾನು ಯಾವಾಗಲೂ ಅದನ್ನು ಹೇಳ್ತಾನೆ ಇರ್ತೀನಿ, ಇಲ್ಲ ಅಂತಂದರೆ ನಮಗೆ ಫ್ರೀನೇ ಸಿಗೋದಿಲ್ಲ. ಆ ರೀತಿಯಾಗಿ ಕೆಲಸಗಳು ಒಂದಲ್ಲ ಒಂದು ಅನ್ನೋದು ಇದ್ದೇ ಇರುತ್ತೆ. ಇವತ್ತು ಅಷ್ಟೇ ನಾನು ಜಾಮೂನು ಜೊತೆಗೆ ವಡೆ ಮಾಡ್ತಾಯಿದ್ದೆ. ಆಲ್ರೆಡಿ ಹೇಳ್ದಾಗೆ ಇದು ಅಪ್ಪಗೆ ತೊಗೊಂಡೋಗೋಕ್ಕೆ ಮಾಡ್ತಾಯಿರೋದು. ಅಪ್ಪಂಗೆ ಇವಾಗ ಸ್ವಲ್ಪ ಹೊರಗಡೆ ಹೋಟೆಲ್ ಊಟ ಅಥವಾ ಹೋಟೆಲ್ ತಿಂಡಿ, ಎಣ್ಣೆ ಪದಾರ್ಥ ಇವೆಲ್ಲ ತಿನ್ನೋದು ಅಷ್ಟು ಒಳ್ಳೆಯದಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಏಕೆಂದರೆ ಅವ್ರಿಗೆ ಲಂಗ್ಸ್ ಸ್ವಲ್ಪ ಅಲರ್ಜಿ ಇನ್ಫೆಕ್ಷನ್ ಆಗಿತ್ತು. ಅದಕ್ಕೆ ಆದಷ್ಟು ಹೋಮ್ ಮೇಡ್ ಫುಡ್ಡೇ ಅವರು ಇಷ್ಟಪಡ್ತಾರೆ. ಇವಾಗ ಅಪ್ಪನೂ ಕೂಡ ಮನೇಲೇ ಏನೇ ಮಾಡಿಕೊಟ್ರು ಮನೇಲೇ ಮಾಡಿಕೊಡಿ ಅಂತಿರ್ತಾರೆ. ಮತ್ತು ಇನ್ನೊಂದೇನೆಂದರೆ ಅಪ್ಪಂಗೆ ಸ್ವಲ್ಪ ಬಾಯಿ ರುಚಿ ಜಾಸ್ತಿ. ಅವ್ರಿಗೆ ಮೊದಲಿಂದನೂ ಹೊರಗಡೆ ಹೋಟೆಲ್ ಊಟ, ಹೋಟೆಲ್ ತಿಂಡಿ ಈ ಥರ ತಿಂದು ತಿಂದು ಅಭ್ಯಾಸ ಆಗಿರೋರು. ಅವ್ರಿಗೆ ದಿನಕ್ಕೆ ಒಂದು ಸರಿ ಆದರೂ ಅವರು ಹೋಟೆಲಲ್ಲಿ ತಿಂಡಿ ಅಥವಾ ಊಟ, ಸ್ನ್ಯಾಕ್ಸ್ ಈ ಥರ ಏನಾದರೂ ತಿನ್ನೋರು. ಜೊತೆಗೆ ಇನ್ನೊಂದಂದರೆ ಊಟಕ್ಕೆ ಅಪ್ಪಂಗೆ ಸೈಡ್ಸ್ ಅಂತ ಇರಬೇಕಾಗಿತ್ತು. ಅಂದರೆ ನಾವೆಲ್ಲ ಪಲ್ಯ ಅಥವಾ ಕೋಸಂಬರಿ ಈ ಥರದ್ದು ಏನಾದರೂ ಮಾಡಿಕೊಂಡ್ರೆ ಅಪ್ಪಂಗೆ ವಡೆ, ಬೋಂಡ, ಬಜ್ಜಿ ಇಲ್ಲ ಚೋಚೋ, ಚಿಪ್ಸು ಈ ಥರದ್ದು ಅಪ್ಪ ಒಂಥರ ಎಣ್ಣೆ ಐಟಮ್ಮು ಕರೆದಿರೋವಂಥದ್ದನ್ನು ಜಾಸ್ತಿ ಇಷ್ಟಪಡ್ತಾಯಿದ್ರು. ಹಾಗಾಗಿ ಅವ್ರೇನಾದರೂ ತಿನ್ನಬೇಕು ಅಂತ ಇಷ್ಟಪಟ್ಟಿದ್ದನ್ನು ನಾನು ಮಾಡ್ತಾಯಿರ್ತೀನಿ ಮನೇಲಿ. ಜೊತೆಗೆ ಚಿಕ್ಕಮ್ಮನೂ ಬಂದಿದ್ರಲ್ವ, ಅದಕ್ಕೋಸ್ಕರ ಓಕೆ ಒಂದು ಸ್ವೀಟು ಜೊತೆಗೆ ಒಂದು ಖಾರ ಅನ್ನೋ ಥರ ಆಗುತ್ತೆ ಅಂತ ಇಲ್ಲಿ ವಡೆ ಮತ್ತು ಜಾಮೂನು ಮಾಡ್ತಾಯಿರೋದು. ವಡೆನ ನಾನು ಹಿಟ್ಟಿನಲ್ಲಿ ಚಾಪರಲ್ಲೇ ರುಬ್ಕೊಳ್ತೀನಿ. ನೀವು ಅನ್ಕೋಬೋದು ಸುಷ್ಮಾ ನುಣ್ಣಗಾಗತ್ತಾ ಅಂತ, ತುಂಬ ಚೆನ್ನಾಗಿ ನುಣ್ಣಗಾಗುತ್ತೆ. ಅಂದರೆ ಫಸ್ಟು ಒನ್ ಟೈಮ್ ಏನು ಅಂದರೆ ನಾನು ತರಿ ತರಿಯಾಗಿ ರುಬ್ಕೊತೀನಿ, ನೆಕ್ಸ್ಟ್ ಒನ್ ಟೈಮ್ಗೆ ಕಂಪ್ಲೀಟ್ ನುಣ್ಣಗೆ ರುಬ್ಕೊಳ್ತೀನಿ. ಫಸ್ಟು ಟ್ರಿಪ್ ನೀವೇನು ನೋಡಿದ್ರಿ ಅದು ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಕಡಲೆಬೇಳೆ ಇಷ್ಟೇ ಹಾಕಿ ಕಂಪ್ಲೀಟ್ ನೈಸಾಗಿ ಅದನ್ನು ರುಬ್ಕೊಂಡಿದ್ದಂಥದ್ದು. ಅದನ್ನು ನೆಕ್ಸ್ಟು ರುಬ್ಕೊಳ್ಳೋದು ಬರೀ ತರಿ ತರಿಯಾಗಿ ರುಬ್ಬೋದು. ಮತ್ತು ಇದಕ್ಕೆ ನಾನು ಮಸಾಲ ಅಂತ ಹೇಳಿ ಹಾಕೋದು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಒಣಮೆಣ್ಸಿನ್ಕಾಯಿ ಇದನ್ನೇ ಹಾಕ್ಬಿಟ್ಟು ರುಬ್ಕೊಳ್ಳೋ ಅಂಥದ್ದಿರುತ್ತೆ. ಅದನ್ನು ನಾನು ಸಣ್ಣ ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಆನಂತರ ನನ್ನ ಕಡಲೆ ಬೇಳೆ ಎಲ್ಲನೂ ಈ ಥರ ಚಾಪರಲ್ಲಿ ರುಬ್ಕೊಳ್ತೀನಿ. ನನಗಂತೂ ಚಾಪರ್ ಇರೋದ್ರಿಂದ ಒಬ್ಬಟ್ಟು ಮಾಡಬೇಕು, ವಡೆ ಮಾಡಬೇಕಂದ್ರೆ ಟೆನ್ಷನ್ ಇಲ್ಲ ನನಗೆ. ಈ ಮಿಕ್ಸಿ ಜಾರಲ್ಲಿ ರುಬ್ಬೋದ್ಕಿಂತ ಚಾಪರಲ್ಲಿ ವಡೆಗೆ ಒಬ್ಬಟ್ಟು ರುಬ್ಕೊಳ್ಳೋದಕ್ಕೆ ತುಂಬಾ ಈಸಿ. ಎಷ್ಟು ಬೇಗ ಬೇಳೆ ಅವು ಕಾಳುಗಳು ಚೆನ್ನಾಗಿ ಗ್ರೈಂಡ್ ಆಗುತ್ತೆ ಅಂದರೆ ಸೂಪರಾಗಿ ಆಗುತ್ತೆ. ಜೊತೆಗೆ ಕ್ಯಾರೆಟ್ ಪಲ್ಯ, ಬೀಟ್ರೋಟ್ ಪಲ್ಯ ಮಾಡಬೇಕು ಅಂದರೂ ಅಷ್ಟೇ ಟೆನ್ಷನ್ ಇಲ್ಲ, ಪಟಾಪಟ್ ಅಂತ ಹೇಳಿ ಆಗೋಗ್ಬಿಡುತ್ತೆ. ಹೀಗೆ ಫೈನಲಿ ಅಪ್ಪಂಗೆ ಸಂಜೆ ಒಂದು ಟೀ ಟೈಮ್ ಅಷ್ಟರಲ್ಲಿ ಮನೆಗೆ ಅಮ್ಮ ಮನೆಗೆ ವಡೆ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ವಡೆ ಮಾಡಿದ್ದು. ವಡೆ ಮಾತ್ರ ತುಂಬ ಚೆನ್ನಾಗಿ ಆಗಿತ್ತು. ಆಲ್ಮೋಸ್ಟ್ ಎಷ್ಟೋ ಸರಿ ಏನೇನೆಲ್ಲ ಹಾಕ್ತೀನಿ ಅಂತ ತೋರಿಸಿದ್ದೀನಲ್ಲ, ಹಂಗಾಗಿ ಇದರಲ್ಲಿ ಐಟಮ್ಸ್ ಎಲ್ಲ ಏನು ಎತ್ತ ಅಂತ ಕಂಪ್ಲೀಟ್ ಡೀಟೇಲಾಗಿ ಹೇಳೋಕ್ಕೆ ಹೋಗಿಲ್ಲ.
ಅದ್ರ ಜೊತೆಗೆ ಜಾಮೂನು ಕೂಡ ಮಾಡಿದ್ದೆ. ಜಾಮೂನ್ ಹಿಟ್ಟಿಗೆ ನಾನು ಯಾವಾಗಲೂ ಅಷ್ಟೇ ನಾರ್ಮಲಿ ರೆಡಿ ಜಾಮೂನ್ ಮಿಕ್ಸೇ ತರೋದು, ಬಟ್ ಅದಕ್ಕೆ ಸ್ವಲ್ಪ ಪನ್ನೀರು ಕೋವಾ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟನ್ನು ಮಿಕ್ಸ್ ಮಾಡಿ ಎಣ್ಣೆಲಿ ಕರೆದು ಮಾಡೋದ್ರಿಂದ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ ಜಾಮೂನ್.
ಎಷ್ಟು ಐಟಮ್ ತರಿಸಿದ್ದೀರಮ್ಮಮ್ಮ?
ಏನು ಮಾಡೋದಪ್ಪ, ಬೇಕಲ್ಲಪ್ಪ. ತಿಂತಿ ತಿನ್ನಲ್ವಾ ಯಾರನ್ನು?
ತಿನ್
ತಿಂದಿರ ತಾನೇ? ತಿನ್ನೋದೇ ಇಲ್ಲ ಅನ್ನಂಗೆ ನನ್ನ ಮಗ ಎಷ್ಟು ಐಟಮ್ಸ್ ತರಿಸಿದ್ದೀರಪ್ಪ ಅಂತ. ಓಕೆ, ಈಗ ಟೈಮ್ ಬಂದು ಎಂಟು ಹತ್ತಾಯಿತು. ಈಗ ನನ್ನ ಟೈಮ್ ಹೀಗೆ ಇರೋ ಅಂಥದ್ದು ಫುಲ್ ಕಂ ಅಯ್ಯಪ್ಪ.
ಒಂದು ಟಬ್ಬಲ್ಲ, ಒಂದು ಟಬ್ಗಿಂತ ಒಂದೂವರೆ ಟಬ್ಬು.
ನೆಕ್ಸ್ಟು ತರಕಾರಿನ ಆರ್ಡ್ರು ಮಾಡಿದ್ದೆ ಆನ್ಲೈನಲ್ಲಿ. ಆನ್ಲೈನಲ್ಲಿ ಆರ್ಡ್ರು ಮಾಡಿಕೊಂಡು
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಮೂವತ್ತು,
ತರಿಸ್ಕೊಂಡಿದ್ದು. ಇದು ಬೀನ್ಸ್ ಆ್ಯಂಡ್ ಗ್ರೀನ್ ಚಿಲ್ಲಿ, ಹಸಿಮೆಣ್ಸಿನ್ಕಾಯಿ. ಇದು ಪಪಾಯ ಹಣ್ಣೇ ಆಗಿಲ್ಲ ಅನ್ಕೊತೀನಿ ಇದಿನ್ನು. ಓಪನ್ ಮಾಡು ಚಿಂಟ.
ಮೂವತ್ತೊಂದು.
ಹ್ಞೂ, ಜೊತೆಗೆ ಒಂದೇ ಒಂದು Musk melon,
Thirty two thirty two varieties of ತಂದಿದ್ದೀರ.
Musk melon ಎಲ್ಲನೂ ಆರ್ಡ್ರ್ ಮಾಡಿದ್ದೆ. ಹೇಗೆಲ್ಲ ನಾನು ಹೇಳ್ತಾ ಇರ್ತೀನಿ ಪದೇ ಪದೇ, ಅಮೆಝಾನಲ್ಲೇ ಎಲ್ಲ ತೊಗೋಸ್ಕೊಂಬಿಡ್ತೀನಿ ಅಂತ. ಅಲ್ಲಿ ತೋರ್ಸು.
ಈಚ್ಕಮ್ ಪಚ್ಕಮ್ ಆಗಿದೆ.
ಹ್ಞೂ, ಅದು ಪೇಪರ್ ಸುತ್ತಬಿಟ್ಟಿಡು, ಹಣ್ಣಾಗಲಿ. ಪೇಪರ್ ಸುತ್ತು.
ಅಂಟಂಟು
ಹ್ಞೂ, ಇಡು ಹಾಗೆ ಪೇಪರ್ ಸುತ್ತೋಣ, ಪೇಪರ್ ಸುತ್ತಬಿಟ್ಟಿಡೋಣ. ಪಪ್ಪಾಯ ತರಿಸಿದ್ದೆ, ಅದು ಯಾಕೋ ಇನ್ನೂ ಹಣ್ಣಾಗಿಲ್ಲ, ಫುಲ್ ಕಾಯಿ ಕಾಯಿ ಆಗಿದೆ.
ಫಡ ಅಂದ್ಬಿಡು.
ಬನಾನಾನು ಕೂಡ ಇನ್ನೂ ಹಣ್ಣಾಗಿಲ್ಲ ಅಂದ್ಕೊತೀನಿ,
ಒಂದೊಂದು ಹಣ್ಣಾಗಿದ್ದಾವೆ.
ಸ್ವಲ್ಪ ಕಾಯಾಗೇ ಇದೆ ಇದನ್ನು. ತಗೋ, ಇದನ್ನು ಅಲ್ಲಿ ಇದ್ರಲ್ಲಿ ಮೇಲ್ಗಡೆ ಇಡು. ಬಾಳೆಹಣ್ಣು ಅಮ್ಮ ಮನೆಯಿಂದ ಬ
ಹಿಂಗೆ ಇಲ್ಲ ಕಾಟನ್ ಬುಕ್ಸಲ್ಲೇ.
ಇಡಪ್ಪ. ಅಮ್ಮ ಮನೆಯಿಂದ ಜಸ್ಟ್ ಈಗ ಬಂದೆ. ಬಂದಿದ ತಕ್ಷಣ ಇದು ನಮ್ಮ ಮನೆಯವರು ತರಕಾರಿ ಎಲ್ಲ ತೆಗೆದಿಟ್ಟಿದ್ರು. ಈಗ ಅದನ್ನೆಲ್ಲನೂ ಕೂಡ ಫ್ರಿಜ್ಜಿಗೆ ಜೋಡಿಸಿಡೋಣ ಅಂತ. ಏನೇನೆಲ್ಲ ಇದೆ ಐಟಮ್ಸ್, ನಾನು ಏನೇನು ಆರ್ಡ್ರ್ ಮಾಡಿದ್ದೆ ಎಲ್ಲ ಇದೆಯಾ ಅಂತ ಚೆಕ್ ಮಾಡ್ಕೊತಾ ಇದ್ದೆ. ಇದಿಷ್ಟು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿಕೊಂಡು ತರಿಸ್ಕೊಂಡಿದ್ದಂಥದ್ದು.
ಇಲ್ಲಿದೆ ಇಲ್ಲಿದೆ ಇನ್ನ.
ಆಲ್ಮೋಸ್ಟ್ ಆಲ್ ಒಂದು ವಾರಕ್ಕಾಗಂಗೆ ಎಲ್ಲ ತರಕಾರಿಗಳ್ನು ತರಿಸ್ಬಿಡ್ತೀನಿ. ಒಂದು ವಾರಕ್ಕೆ ಒಂದ್ಸರಿ ಫುಲ್ ಕಂಪ್ಲೀಟ್ ತೆಗೆದು ಇಟ್ಕೊಂಡ್ಬಿಡ್ತೀನಿ. ಇನ್ನು ಈರುಳ್ಳಿ, ಟೊಮೆಟೊ ಈ ಥರ ಎಲ್ಲ ಏನಾದರೂ ಖಾಲಿ ಆದರೆ ಹೆಂಗೂ ಓಡಾಡ್ತಾನೆ ಇರ್ತೀನಿ. ಅಮ್ಮ ಮನೆಗೂ ನಮ್ಮ ಮನೆಗೂ ಓಡಾಡ್ತಾ ಓಡಾಡ್ತಾ ಈರುಳ್ಳಿ ಟೊಮೆಟೊ ಗಾಡಿ ಏನು ಸಿಗ್ತಾ ಇರುತ್ತೆ ತೊಗೊಂಬರ್ತಾ ಇರ್ತೀನಿ. ಬಟ್ ತರಕಾರಿಗಳ್ನ ಒಂದೊಂದು ಒಂದೊಂದು ಕಡೆಗೆ ಹುಡ್ಕುವಷ್ಟು ಹೋಗುವಷ್ಟು ಟೈಮ್ ಇಲ್ಲ.
ಈ ಸತಿ ಸ್ಪೆಷಲ್ ಆಗಿ ತರಿಸಿರೋದು
ಸ್ಪೆಷ ಸ್ಪೆಷಲ್ ಏನಿಲ್ಲ, ಅದು
ಇದೊಂದೇ ಸ್ಪೆಷಲ್ ಈ ಹೊಸದಾಗಿ ತರಿಸಿರೋದು ಇದು.
ಅದು ತುಂಬ ಒಳ್ಳೆಯದು.
ಜ್ಯೂಸ್ ಮಾಡ್ಕೊಂಡು ಕುಡಿ, ಪಲ್ಯ ಮಾಡ್ಕೊಂಡ್ರೆ ಕುಡಿಬೋದು.
ಜ್ಯೂಸ್ ಮಾಡಿ ಕುಡಿಬೇಕು ಬಾಳೆ ದಿಂಡಿಂದು. ಪಲ್ಯನೂ ತಿನ್ಬೋದು, ಪಲ್ಯನೂ ಮಾಡಿ ತಿಂತಾರೆ, ಬಟ್ ಜ್ಯೂಸ್ ಬೆಟರ್. ಖಾಲಿ ಹೊಟ್ಟೆಲಿ ಬೆಳಿಗ್ಗೆ ಹೊತ್ತು.
ಹಂಗೆ ಉಳಿಸ್ಲಾ ನಿಮ್ಮ ಹತ್ರ?
ಏನು ಬೇಡ, ಒಳಗಡೆ ಒಂದೇ ಒಂದು ಸಣ್ಣ ದಿಂಡಿರುತ್ತೆ, ಅದನ್ನು ತೆಗಿಬೇಕು. ತೆಗೆದು ಇದ್ರದ್ದು ಹಸಿದು ಬಾಳೆ ದಿಂಡಿಂದು ಸಲಾಡ್ ತಿಂತಾರೆ, ಪಲ್ಯ ಮಾಡಿ ಬಸ್ಸಾರು ಮಾಡ್ತಾರೆ, ನಮ್ಮಮ್ಮ ಮಾಡ್ತಾರೆ, ಬಸ್ಸಾರು ಮಾಡ್ತಾರೆ. ಬಟ್ ಖಾಲಿ ಹೊಟ್ಟೆಲಿ ಬೆಳಿಗ್ಗೆ ಹೊತ್ತು ಇದ್ರದ್ದು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಹೊಟ್ಟೆಲಿ ಏನಾದರೂ ಸ್ಟೋನು, ಕೂದಲು ಆ ಥರದ್ದು ಏನೇ ಇದ್ದರೂ ಕೂಡ ಎಲ್ಲ ಕಂಪ್ಲೀಟ್ ಕ್ಲೀನ್ ಆಗುತ್ತೆ ಅಂತ. ಅಂದರೆ ಫಿಫ್ಟೀನ್ ಡೇಸ್ ಒಂದ್ಸರಿನಾದರೂ ಈ ಥರ ತೊಗೋಬೇಕು ಅಂತಾರೆ. ಬಟ್ ನಮ್ಮ ಮನೇಲಿ ಯಾವಾಗಲೂ ಅಪರೂಪ ನಾನು ತರ್ಸೋದು. ಯಾವಾಗಲೂ ಜ್ಞಾನ ಬಂದಾಗ ತರಿಸ್ತೀನಿ, ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ. ಇಲ್ಲ ಅಂತಂದರೆ ಪಲ್ಯ ಏನಾದರೂ ಮಾಡಿ ತಿನ್ನೋದು ಹಾಗೆ. ಇಲ್ಲೆಲ್ಲ ದುಡ್ಡು ಕೊಟ್ಟು ತೊಗೋಬೇಕು, ಊರ ಕಡೆ ಹೋದರೆ ಲಾಟು ಲಾಟು ಸಿಗತ್ತೆ. ಓಕೆ, ಬೆಂಡೆಕಾಯಿ ಅದು ಎತ್ತ ಎತ್ತಿಟ್ಬಿಟ್ಟು ಇವಾಗ ಅಡುಗೆ ಮಾಡಬೇಕು ಪಟ ಪಟ ಅಂತ.
ಎರಡು ಬೆಂಡೆಕಾಯಿ.
ಫಸ್ಟ್ ಸೋರೆಕಾಯಿ, ಕ್ಯಾರೆಟ್ ಎಲ್ಲ ಮಿಕ್ಸ್ ತರಕಾರಿಗಳು ಹಾಕ್ಬಿಟ್ಟು ದಾಲ್ ಥರ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ, ನೋಡೋಣ.
What ಅಡುಗೆ? ಸೋರೆಕಾಯಿ.
ಈಗ ಟೈಮ್ ಬಂದು ಹತ್ತು ಐದು, ಟೈಮ್ ಹತ್ತು ಐದು. ಈಗ ನನ್ನ ಒಂದು ಕಂಪ್ಲೀಟ್ ಕೆಲಸ ಮುಗೀತು. ಬುಟ್ಟಿಲಿದೆ ತರಕಾರಿ ಎಲ್ಲ ಫುಲ್ಲು ಫ್ರಿಜ್ಜಿಗೆ ತುಂಬಿಸಿದ್ದಾಯಿತು, ಅಡುಗೆ ಆಯಿತು, ಮಕ್ಕಳದ್ದು ಊಟ ಆಯಿತು. ಕಂಪ್ಲೀಟ್ ಕಿಚನೆಲ್ಲ ಕ್ಲೀನ್ ಮಾಡಿ ಒರೆಸಿ ತೊಳೆದು ಪಾತ್ರೆ ಎಲ್ಲ ಇಟ್ಟಿದ್ದಾಗಿದೆ. ಇದು ಇವಾಗ ರಸಮ್ ಮಾಡಿದ್ದೆ, ತುಂಬ ಚೆನ್ನಾಗಾಗಿದೆ. ನನ್ನ ಮಕ್ಕಳಂತೂ ಲೋಟಕ್ಕೆ ಹಾಕೊಂಡು ಕುಡಿಯೋದಾಗ್ಬಿಟ್ಟಿತ್ತು. ಜಾಮೂನ್ ನಮ್ಮ ಮನೆಗೂ ಕೊಟ್ಟು ಬಂದೆ. ಒಂದು ಸ್ವಲ್ಪ ಇದೆ ಇಷ್ಟು ನಮಗೆ. ವಡೆ ಒಂದು ಸ್ವಲ್ಪ ಇಷ್ಟೇ ಇರೋದು, ಎಲ್ಲ ಖಾಲಿ ಆಯಿತು. ಆಮೇಲೆ ಇದು ರಸಮ್, ಒಂದು ಕುಕ್ಕರ್ ರಸಮ್ ಮಾಡೋದು ನಾನು, ಬಟ್ ಲಾಸ್ಟಲ್ಲಿ ಸ್ವಲ್ಪನೇ ಉಳಿಯೋದು, ಅಷ್ಟು ರಸಮ್ ಖಾಲಿ ಆಗುತ್ತೆ. ರಸಮ್ ಬೇಳೆ ರಸಮ್ ಮಾಡಿದ್ದೆ ಇವತ್ತು, ಚೆನ್ನಾಗಾಗಿದೆ. ಲಾಸ್ಟ್ ಇಷ್ಟೇ ಇರೋದು. ರೈಸು ಜೊತೆಗೆ ಮಜ್ಜಿಗೆ, ಅಯ್ಯೋ ಎಲ್ಲ ಬಿದ್ದು ಬಿದ್ದು ಹೋಗುತ್ತೆ. ಓಕೆ, ಆ್ಯಂಡ್ ಮಜ್ಜಿಗೆ ಇದಿಷ್ಟು ಆಯಿತು, ಮುಗೀತು. ಹಾಗೆ ಕಿಚನ್ ಕ್ಲೀನಿಂಗ್ ಕೆಲಸನೂ ಕೂಡ ಮುಗ್ದಿದೆ, ಇನ್ನೇನೂ ಇಲ್ಲ. ಇನ್ನೇನಿದ್ರು ಹೋಗಿ ಮಲಗುವಂಥದ್ದು. ಒಂದು ಐದು ನಿಮಿಷ ಹೊರಗಡೆ ಹಂಗೆ ವಾಕಿಂಗ್ ಮಾಡಿಬಿಟ್ಟು ಆಮೇಲೆ ಮಲ್ಕೊಳ್ತೀನಿ. ಓಕೆ, ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಇನ್ನೇನೂ ಇಲ್ಲ, ಇನ್ನೇನಿದ್ರು ಇಲ್ಲ ಮನೆ ಮುಂದೆನೇ ಒಂದು ಸ್ವಲ್ಪ ಐದು ನಿಮಿಷ ಹಿಂಗೆ ಓಡಾಡ್ತಾ ಇರ್ತೀನಿ. ಕೆಳಗಡೆನೇ ಓಡಾಡ್ಬಿಡ್ಬೋದು, ಇಲ್ಲಿ ಓಡಾಡೋ ಬದಲು ಕೆಳಗಡೆನೇ ಹೋಗ್ಬಿಡ್ಬೋದು. ಬಟ್ ಮಕ್ಕಳು ಮಲ್ಕೊಂಬಿಟ್ಟಿದ್ದಾರೆ, ಮತ್ತು ಅವ್ರೇನಾದರೂ ಎದ್ದಾಗ ನಾನು ಮನೇಲಿ ಇಲ್ಲ ಅಂದರೆ ಕಷ್ಟ ಆಗುತ್ತೆ, ಸ್ವಲ್ಪ ಹೆದರ್ಕೊತಾರೆ ಅವರು. ಮಲ್ಕೊಂಡು ತಕ್ಷಣ ಎದ್ದಾಗ ನಾವು ಯಾರಾದರೂ ಇರಬೇಕು. ಅದು ರಾತ್ರಿ ಹೊತ್ತು, ಬೆಳಿಗ್ಗೆ ಹೊತ್ತೇನೋ ಇಲ್ಲ ಅಂದರೆ ಹೆಂಗಾದ್ರೂ ನಡೆಯುತ್ತೆ. ಬಟ್ ರಾತ್ರಿ ಹೊತ್ತು ಈ ನಾಯಿ ಬೊಗಳೋದು ಮಾಡೋದು ಎಲ್ಲ ಆದಾಗ ಮಲ್ಕೊಂಡಿದ್ರು ಕೂಡ ಅವರು ಹೆದರ್ಕೊತಾರೆ. ಅದಕ್ಕೋಸ್ಕರ ನಾನು ಅವರಿಬ್ಬರನ್ನೇ ಬಿಟ್ಟು ಕೆಳಗಡೆ ವಾಕಿಂಗ್ ಹೋಗಲ್ಲ, ಇಲ್ಲಾಂದರೆ ಅಲ್ಲೇ ವಾಕಿಂಗ್ ಹೋಗ್ಬಿಡ್ತಾಯಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಹೀಗಿತ್ತು. ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಆದಷ್ಟು ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ ಮಾಡೋಕ್ಕೆ, ಬಟ್ ಡೇ ಬೈ ಡೇ ಹಾಕ್ತೀನಿ ಅಂತ ಅಂದ್ಕೊತೀನಿ. ಡೈಲಿ ಅಂದರೆ ದಿನ ಹಾಕೋದಕ್ಕೆ ಕಷ್ಟ ಆಗಬಹುದು. Okay, bye. Thank you so much for watching and loving. Thank bye bye bye.